ಆತ್ಮೀಯರೇ, SURYACHANDRAN GALAXY MEDIAಗೆ ಸ್ವಾಗತ ಸುಸ್ವಾಗತ. ಶ್ರೀ ನುಗ್ಗಿಕೇರಿ ಹನುಮಂತ ದೇವರ ಗುಡಿ. ಶ್ರೀ ನುಗ್ಗಿಕೇರಿ ಶ್ರೀ ಹನುಮಾನ್ ದೇವಸ್ಥಾನ ಭಾರತದ ಕರ್ನಾಟಕ ರಾಜ್ಯದ ಧಾರವಾಡ ವ್ಯಾಪ್ತಿ ಪ್ರದೇಶದಲ್ಲಿ ಬರುವ ಅತ್ಯಂತ ಹಳೆಯ ಮತ್ತು ಜನಪ್ರಿಯ ಹಿಂದೂ ದೇವಾಲಯಗಳಲ್ಲಿ ಒಂದಾಗಿದೆ. ದೇವಾಲಯದ ಪ್ರಧಾನ ದೇವರು ಹನುಮಾನ್. ದೇವಾಲಯದ ಸಂಕೀರ್ಣವು ಇತರ ದೇವತೆಗಳನ್ನು ಸಹ ಹೊಂದಿದೆ. ಈ ದೇವಾಲಯಕ್ಕೆ ವಿವಿಧ ಪ್ರದೇಶಗಳಿಂದ ಭಕ್ತರು ಬರುತ್ತಾರೆ. ಪ್ರತಿ ಶನಿವಾರ ಜನಸಂದಣಿ ಇರುತ್ತದೆ. ಭಗವಾನ್ ಬಲಭೀಮನ ಪ್ರತಿಷ್ಠಾಪನೆಯನ್ನು ಶ್ರೀ ವ್ಯಾಸತೀರ್ಥರು ಹಂಪಿಯ ಶ್ರೀ ಕೃಷ್ಣ ದೇವರಾಯನ ಆಸ್ಥಾನದಲ್ಲಿ ಮುಖ್ಯ ಸಂತರು ಮಾಡಿದರು. ಧಾರವಾಡ ಮತ್ತು ಒಟ್ಟಾರೆ ಕರ್ನಾಟಕ ಸೇರಿದಂತೆ ಮಹಾರಾಷ್ಟ್ರದ ಸುತ್ತಮುತ್ತಲಿನ ಜಿಲ್ಲೆಗಳಲ್ಲಿಯೂ ಸಹ ಭಕ್ತರು ಬರುತ್ತಾರೆ. 18ನೇ ಶತಮಾನದ ಮರಾಠ ಸಾಮ್ರಾಜ್ಯದ ಅವಧಿಯಲ್ಲಿ ಎರಡನೇ ಕೊಂಕಣಸ್ಥ ಪೇಶ್ವೆಯಿಂದ ಪುಣೆ ಜಿಲ್ಲೆಯ ಇಂದಾಪುರಕ್ಕೆ ತನ್ನ ಮೂಲವನ್ನು ಹೊಂದಿರುವ ದೇಶಸ್ಥ ಬ್ರಾಹ್ಮಣ ಕುಟುಂಬವಾದ ನುಗ್ಗಿಕೇರಿ ದೇಸಾಯಿ ಕುಟುಂಬಕ್ಕೆ ದೇವಾಲಯದ ನಿರ್ವಹಣೆಯನ್ನು ಹಸ್ತಾಂತರಿಸಲಾಯಿತು. ನುಗ್ಗಿಕೇರಿ ದೇಸಾಯಿ ಕುಟುಂಬದ ಸ್ಥಾಪಕ ಇಂದಾಪುರದ ನೀಲೇರಾವ್ ಅವರು ಮರಾಠ ಸೇನೆಯ ಸೇವೆಯಲ್ಲಿದ್ದರು ಮತ್ತು ಪಾಲ್ಖೇಡ್ ಕದನ ಮತ್ತು ಇತರ ಪ್ರಮುಖ ಯುದ್ಧಗಳಲ್ಲಿ ಭಾಗವಹಿಸಿದ್ದರು. ಇವರ ಸೇವೆಯಿಂದಾಗಿ ನುಗ್ಗಿಕೇರಿ ಹಾಗೂ ಧಾರವಾಡದ 14 ಗ್ರಾಮಗಳ ಜಾಗೀರ್ ಪ್ರಶಸ್ತಿ ಲಭಿಸಿದೆ. ಅಂದಿನಿಂದ ನುಗ್ಗಿಕೇರಿ ದೇಸಾಯಿ ಮನೆತನದ ಹಿರಿಯರೊಬ್ಬರು ದೇವಸ್ಥಾನದ ನಿರ್ವಹಣೆಯನ್ನು ನೋಡಿಕೊಳ್ಳುತ್ತಿದ್ದಾರೆ. ಇಂದಿನ ಸನ್ನಿವೇಶ. ಇಲ್ಲಿಯವರೆಗೆ ಹನುಮಾನ್ ದೇವಾಲಯವನ್ನು ಅದೇ ದೇಸಾಯಿ ಕುಟುಂಬದವರು ನಿರ್ವಹಿಸುತ್ತಿದ್ದಾರೆ. ನುಗ್ಗಿಕೇರಿ ದೇಸಾಯಿ ಕುಟುಂಬದ ಮೂರು ಉಪ ಕುಟುಂಬಗಳು ದೇವಸ್ಥಾನದ ನಿರ್ವಹಣೆಯಲ್ಲಿ ಆಂತರಿಕ ಸರದಿ ವ್ಯವಸ್ಥೆಯನ್ನು ಅನುಸರಿಸುತ್ತಿದ್ದಾರೆ. ಪ್ರತಿ ವರ್ಷವೂ ಆಡಳಿತವನ್ನು ಬದಲಾಯಿಸುತ್ತಾರೆ. ಪ್ರತಿ ವರ್ಷ ಚೈತ್ರ ಶುದ್ಧ ಪೂರ್ಣಿಮೆಯ ಶುಭ ದಿನದಂದು, ಅಂದರೆ ಹನುಮ ಜಯಂತಿಯಂದು ಆಡಳಿತ ಮಂಡಳಿಯು ರಥ ಮಹೋತ್ಸವವನ್ನು ಆಯೋಜಿಸುತ್ತದೆ. ಪ್ರತಿ ಶನಿವಾರ ಸಾವಿರಾರು ಭಕ್ತರು ದೇವಸ್ಥಾನಕ್ಕೆ ಭೇಟಿ ನೀಡುತ್ತಾರೆ ಮತ್ತು ಹನುಮಾನ್ ದೇವರಿಗೆ ಪ್ರಾರ್ಥನೆ ಸಲ್ಲಿಸುತ್ತಾರೆ.
ಹನುಮಾನ್ ದೇವಾಲಯದ ಅಕ್ಕಪಕ್ಕ ಕೆರೆ ಮತ್ತು ಸುಂದರವಾದ ನಿಸರ್ಗದಿಂದ ಕೂಡಿದ ಸ್ಥಳವಾಗಿದೆ. ಪ್ರವಾಸಿಗರನ್ನು ಈ ರಮಣೀಯ ಸ್ಥಳ ಆಕರ್ಷಿಸುತ್ತಿದೆ. ಸಮಯ ಹೊಂದಿಸಿಕೊಂಡು ಈ ದೇವಾಲಯಕ್ಕೆ ಭೇಟಿ ನೀಡಿದಾಗ ಮನಸ್ಸು ಉಲ್ಲಾಸಗೊಳ್ಳುತ್ತದೆ. ವಾಹನಗಳು ನೇರವಾಗಿಯೂ ದೇವಾಲಯದ ಹತ್ತಿರ ಬರಲು ಮಾರ್ಗವಿರುತ್ತದೆ. ಇನ್ನೊಂದು ಮಾರ್ಗದಲ್ಲಿ ಸ್ವಲ್ಪ ನಡೆದುಕೊಂಡು ಹೋಗಿ ದೇವಾಲಯ ತಲುಪುತ್ತಾರೆ. ಸುಂದರ ನಿಸರ್ಗವನ್ನು ಆಸ್ವಾದಿಸುತ್ತಾ ನಡೆದು ದೇವಾಲಯ ತಲುಪಿದರೆ ಮನಸ್ಸು ಉಲ್ಲಾಸಗೊಳ್ಳುತ್ತದೆ.
जगज्जालपालं खचत्कण्ठमालं शरच्चन्द्रबालं महादैत्यकालं नभो नीलकायं दुरावारमायं सुपद्मासहायं भजेऽहं भजेऽहम्। सदाम्बोधिवासं गलत्पुष्पहासं जगत्सन्निवासं शतादित्यभासं गदाचक्रशस्त्रं लसत्पीतवस्त्रं हसच्चारुवक्त्रं भजेऽहं भजेऽहम्। रमाकण्ठहारं श्रुतिव्रातसारं जलान्तर्विहारं धराभारहारं चिदानन्दरूपं मनोज्ञस्वरूपं धृतानेकरूपं भजेऽहं भजेऽहम्। जराजन्महीनं परानन्दपीनं समादानलीनं सदैवानदीनं जगज्जन्महेतुं सुरानीककेतुं त्रिलोकैकसेतुं भजेऽहं भजेऽहम्। कृताम्नायदानं खगादेशयानं विमुक्तेर्निदानं हरारातिमानं स्वभक्तानुकूलं जगद्वृक्षमूलं निरस्तार्थशूलं भजेऽहं भजेऽहम्। समस्तामरेशं विरेवाभकेशं जगद्बिम्बलेशं हृदाकाशदेशं सदा दिव्यदेहं विमुक्ताखिलेहं सुवैकुण्ठगेहं भजेऽहं सुरालीबलिष्ठं त्रिलोकीवरिष्ठं गुरूणां गरिष्ठं स्वरूपैकनिष्ठं सदा युद्धधीरं महावीरधीरं भवाम्बोधिधीरं भजेऽहं भजेऽहम्। रमावामभागं तलानग्ननागं कृताधीनयागं गतारागरागं मुनीन्द्रैः सुगीतं सुरैः सम्परीतं गुणौघैरतीतं भजेऽहं भजेऽहम्। जगज्जालपालं खचत्कण्ठमालं शरच्चन्द्रबालं महादैत्यकालं नभो नीलकायं दुरावारमायं सुपद्मासहायं भजेऽहं भजेऽहम्। सदाम्बोधिवासं गलत्पुष्पहासं जगत्सन्निवासं शतादित्यभासं गदाचक्रशस्त्रं लसत्पीतवस्त्रं।